ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗನೂ ಒಂದು ವಿಡಿಯೋ ಬಂದದ, ಮತ್ತೊಂದು ವಿಡಿಯೋ ಬಂತಲ್ರಿ, ಇದು ಯಾವುದು ಅಂತೀರೇನ್ರಿ? ಇದು ಎಲ್ಲ ನಿಮಗೆ ಉಪಯುಕ್ತವಾದ್ದು ಮತ್ತು ನೀವು ಕೇಳಿದಂಥ ವಿಡಿಯೋನೇ ಅದ ರೀ. ಆ್ಯಕ್ಚುಲಿ ಇದು ವಿಡಿಯೋ ನಿನ್ನೆನೇ ಅಪ್ಲೋಡ್ ಮಾಡು ವಿಚಾರ ಇತ್ತು. ನಿನ್ನೆ ಎಲ್ಲ ಏಕಾದಶಿ ಮಾಡಿರ್ತೀರಿ, ಮತ್ತು ನಿಮ್ಮ ಬಾಯೊಳಗೆ ನೀರು ಬಂದ್ರೆ ನನಗೆ ಪಾಪ ಬರೋದು ಗ್ಯಾರಂಟಿ. ಅದಕ್ಕೆ ಏನು ಮಾಡಿಬಿಟ್ಟೆ, ಬೇಡ ಬೇಡಪ್ಪ ಇವತ್ತು ಏಕಾದಶಿ ದಿವಸ ಕಳಿಸೋದು ಅಂತ ತಿಳ್ಕೊಂಡು ದ್ವಾದಶಿ ದುಪ್ಪಟ್ಟು ಆಗಲಿ ಅಂತ ತಿಳ್ಕೊಂಡು ಎರಡು ವಿಡಿಯೋ ಅಪ್ಲೋಡ್ ಮಾಡ್ಲಿಕತ್ತೀನಿ ರೀ. ಮೊದಲ ಇವತ್ತು ದ್ವಾದಶಿ ದಿವಸ ನಮ್ಮ ಮನೆಯೊಳಗೆ ಏನು ಅಡುಗೆ ಆಗಿತ್ತು ಅದು ಬಂದಿತ್ತು. ಈಗ ನೋಡ್ಲಿಕತ್ತದ್ದು ಕೆಂಪು ಮೆಣಸಿನಕಾಯಿ ನಮ್ಮ ಟ್ಯೂಷನ್ ಹುಡುಗ ಗೊಲ್ಲಾಳೇಶ್ವರ ಅವರು ಹೊಲದೊಳಗಾಗಿದ್ದು. ಇವೆಲ್ಲ ಮೆಣಸಿನಕಾಯಿ, ಲಿಂಬೆಹಣ್ಣು, ಒಂದಿಷ್ಟು ಪಲ್ಯ ಎಲ್ಲ ಕೊಟ್ಟು ಕಳ್ಸ್ಯಾರ್ರಿ. ಅದಕ್ಕೆ ಏನು ಮಾಡ್ಲಿಕತ್ತೀನಿ, ಈ ಒಂದಿಷ್ಟು ಕೆಂಪು ಮೆಣಸಿನ್ಕಾಯಿ ಅಂದ್ರೆ ಹಸಿ ಮೆಣಸಿನ್ಕಾಯಿ ನೀವು ಕೆಂಪು ಮೆಣಸಿನ್ಕಾಯಿಗೆ ಲಿಂಬೆ ಹಣ್ಣನ್ನು ಕೊಟ್ಟಾರ್ರಿ. 7-8 ಲಿಂಬೆ ಹಣ್ಣು ಹಿಂಡಿ, ಒಂದು ಕಲ್ಲುಪ್ಪು, ಒಂದು 2-3 ಮುಷ್ಟಿ ಕಲ್ಲುಪ್ಪು ಹಾಕಿ ಮುಂಜಾನೆ, ಈಗ ಸದ್ಯಕ್ಕೆ ಮುಂಜಾನೆ ರೀ, ಇದು ಮೊನ್ನೆ ಮುಂಜಾನೆ ಇಡ್ಲಿಕತ್ತೀನಿ. ಮಧ್ಯಾಹ್ನ ಬಂದ ಮೇಲೆ ಮಿಕ್ಸಿಗೆ ಹಾಕಿ ತೆಗೆದು ಬಿಡ್ತೀನಿ ರೀ, ಒಂದು 2-3 ತಾಸು ಬಿಟ್ಟು. ಈಗ ಒಂದಿಷ್ಟು ಮೆಂತೆ ಹುರ್ಕೊಂಡು ಪೌಡ್ರ್ ಮಾಡಿ ಇಟ್ಕೋತೀನಿ. ಮೆಂತೆ ಪೌಡ್ರು ಎಲ್ಲದಕ್ಕೂ ಬೇಕಾಗ್ತದ್ರಿ. ನೋಡ್ರಿ, ಮುಂಜಾನೆ ನೆನೆ ಹಾಕಿಟ್ಟಿದ್ದೆ, ಒಂದು 2 ತಾಸು ನೆನೆದ್ರೆ ಚಲೋ, ಆಗಿಂದ್ರಾಗ ಮಾಡಿದ್ರು ನಡೀತದ್ರಿ. ಮೆಣಸಿನ್ಕಾಯಿ, ಕಲ್ಲುಪ್ಪು ಮತ್ತು ಲಿಂಬೆ ಹಣ್ಣಿನ ರಸ ಇಷ್ಟು ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕಿ ತಕ್ಕೊಂಡೇರಿ. ಒರಳೊಳಗೆ ರುಬ್ಬಿದ್ರೆ ಇನ್ನೂ ಟೇಸ್ಟ್ ಆಗ್ತದ್ರಿ, ಆದ್ರೆ ಕೈ ಮಾತ್ರ ಭಯಂಕರ ಉರಿತಾವ. ಅದಕ್ಕೆ ಇದನ್ನೇನು ಒಳ್ಳೊಳಗೆ ರುಬ್ಲಿಕ್ಕೆ ಹೋಗ್ಲಿಲ್ರಿ. ಈಗ ಒಂದು 2 ಚಿಟಿಕೆ ಅಂದ್ರೆ 1 ಸ್ಪೂನ್ನಷ್ಟು ಮೆಂತೆ ಪೌಡ್ರ್ ಆ್ಯಡ್ ಮಾಡ್ತೀನಿ ರೀ ಇದಕ್ಕೆ. ಇಷ್ಟು ಮಾಡಿ ಒಂದಿಷ್ಟು ಒಗ್ಗರಣೆಯನ್ನು ಹಾಕಿಟ್ರೆ ಏನು ಟೇಸ್ಟ್ ರೀ. ಒಂದನೇ ದಿವಸ ಖಾರ ಇರ್ತದೆ, ಎರಡನೇ ದಿವಸ ಸ್ವಲ್ಪ ಕಡಿಮೆ ಆಗಿರ್ತದೆ, ಮೂರನೇ ದಿವಸ, ನಾಲ್ಕನೇ ದಿವಸ ಹಿಂಗೆ ದಿನ ಕಳೆದಂತೆ ಇನ್ನೂ ಇನ್ನೂ ಟೇಸ್ಟ್ ಆಗಿರ್ತದ್ರಿ, ಭಾಳ ಟೇಸ್ಟ್ ಆಗ್ತದ್ರಿ. ಮತ್ತು ಇದನ್ನು ನಾವು ಚಟ್ನಿಗತೆ ಕಲಸಿದ್ರೂ ನಡೀತದ್ರಿ, ಚಟ್ನಿ ಥರ. ಅಂದ್ರೆ ಇನ್ನೊಂದು ಸರಿ ತೊಗೊಂಡಾಗೂ ಒಗ್ಗರಣೆ ಒಳಗೆ ಆ್ಯಡ್ ಮಾಡಿದ್ರೆ ಭಕ್ರಿಗೆ, ಅನ್ನಕ್ಕೆ, ಚಪಾತಿಗೆ, ಇಡ್ಲಿಗೆ, ದೋಸೆಗೆ ಎಲ್ಲದಕ್ಕೂ ಸೂಪರಾಗಿ ಆಗ್ತದ್ರಿ. ಇದ್ರೊಳಗೆ ನಾ ಇನ್ನೊಂದು ಹಸಿ ಶುಂಠಿ ಒಂದು ಆ್ಯಡ್ ಮಾಡೇನ್ರಿ. ಸ್ವಲ್ಪ ಹಸಿ ಶುಂಠಿ, ಸ್ವಲ್ಪ ಬೆಲ್ಲ ಹಾಕಿದ್ರು ಇನ್ನೂ ಟೇಸ್ಟ್ ಆಗ್ತದೆ. ರಂಜಕ ಹೆಸರಷ್ಟೇ ಹೆಸರು, ರಂಜಕ ಅಂತ ಕೇಳಿದರೆ ಹೆದರಿಕಿನೂ ಬರ್ತದ, ಬಾಯೊಳಗೆ ನೀರು ಬರ್ತಾವ್ರಿ, ಯಾಕಂದ್ರೆ ಅಷ್ಟು ಖಾರ ಇರ್ತದ. ಆದ್ರೆ ನಾವೇನದ ಬೆಲ್ಲ ಮತ್ತು ಲಿಂಬೆಹಣ್ಣು ಜಾಸ್ತಿ ಹಾಕಿದ್ರಿಂದ ಅಷ್ಟು ಅಂತಪರಿ ಏನು ಖಾರ ಆಗಿಲ್ರಿ. ಇದು ಕಲರ್ ಮಾತ್ರ ಸೂಪರ್ ಆಗ್ಯದ್ರಿ. ಆದ್ರೆ ಬಾಯೊಳಗೆ ಮತ್ತು ಕಣ್ಣೊಳಗೆ ಮೂಗೊಳಗೆ ನೀರು ಬರೋಷ್ಟು ಖಾರ ಅಂತೂ ಆಗಿಲ್ರಿ. ಭಾಳ ಟೇಸ್ಟ್ ಆಗ್ಯದ್ರಿ, ನೋಡಿದ್ರಿ ಅನಿಸ್ಲಿಕತ್ತದ. ಇದೊಂದಿಷ್ಟು ಡೈಲಿ ಯೂಸಿಗೆ ತೆಗೆದಿಟ್ಕೊಂಡೆ. ಒಂದು 4-5 ದಿವಸ ಇದಿಷ್ಟು ಹಾಕ್ಕೊಳ್ಳೋದಕ್ಕೆ ಇದು ಭರಣಿ ಒಳಗೆ ಹಾಕಿದ್ದು ಇನ್ನೂ ಟೇಸ್ಟ್ ಆಗಿರ್ತದೆ. ಇದಾಯ್ತ್ರೆ. ಇನ್ನೂ ಒಂದು ಮತ್ತು ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಒಗಿತೀವ್ರಿ ಜಾಸ್ತಿ ನಾವು. ಏನು ಅಂತಂದ್ರೆ ಲಿಂಬೆಹಣ್ಣು 7-8 ಲಿಂಬೆಹಣ್ಣು ಹಿಂಡಿದ್ದೆ ಅಂತ ಹೇಳಿದೆ ನಿಮಗೆ. ಆ ಲಿಂಬೆಹಣ್ಣು ಹಿಂಡಿ ಲಿಂಬೆಹಣ್ಣಿನ ಸಿಪ್ಪಿಯನ್ನು ಒಗೆಯೋದು ಬ್ಯಾಡ್ರಿ. ನಾನೊಂದು ಚಟ್ನಿ ಮಾಡೀನಿ ಲಿಂಬೆಹಣ್ಣಿಂದು, ಎಷ್ಟು ರುಚಿ ಅಂದ್ರಿ. ನೀವು ರಂಜಕ ತಿಂದ್ರೆ ಹೆಂಗೆ ಟೇಸ್ಟ್ ಅಂತ ಹೇಳ್ತೀರೋ, ಲಿಂಬೆ ಹಣ್ಣಿನ ಸಿಪ್ಪಿ ಚಟ್ನಿ ತಿಂದರು ಇನ್ನೂ ರುಚಿ ನೋಡ್ರಿ. ಈ ಲಿಂಬೆ ಹಣ್ಣಿನ ಸಿಪ್ಪಿ ಚೆಂದಾಗಿ ತೊಳ್ಕೊಂಡೇರಿ. ತೊಳ್ಕೊಂಡು ಅವನ್ನ ಮಿಕ್ಸಿಗೆ ಹಾಕ್ಲಿಕತ್ತೀನಿ ರೀ. ನೋಡ್ರಿ, ಮಿಕ್ಸಿಗೆ ಹಾಕಿ ತಕ್ಕೊಂಡೆ. ಇದನ್ನ ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ ಮತ್ತು ಸ್ವಲ್ಪ ಮೆಂತೆ ಪೌಡ್ರು, ಉಪ್ಪು, ಖಾರ ಪುಡಿ ಹಾಕಿ ಬಿಸಿ ಮಾಡ್ಕೊಂಡು ಬಿಡ್ತೀನಿ ರೀ ಒಂದು 5 ನಿಮಿಷ. ಅಷ್ಟು ಬಿಸಿ ಮಾಡಿ ತಕ್ಕೊಂಡ್ರೆ ಇದೇನು ಕೆಡಂಗಿಲ್ಲ ರೀ. ಇವು ಯಾವೇ ಆತ್ರಿ, ಹೆಂಗೆ ನೆಲ್ಲಿಕಾಯಿ ಚಟ್ನಿ ಆತು, ರಂಜಕಾಯ್ತು, ಇದೇನು ನಾ ಲಿಂಬೆ ಹಣ್ಣಿಂದು ಮಾಡ್ಲಿಕತ್ತೀನಿಲ್ಲ, ಪಳುವನ್ರಿ, ಏನಂತೀರಿ ಅನ್ರಿ, ಇದು ಆಯ್ತ್ರಿ. ಇವನ್ನ ಕೈ ಆಡಿಸ್ಕೋತಿರ್ಬೇಕು. ಅಂದ್ರೆ ಏನು, ಡೈಲಿ ಒಂದು ಸ್ವಲ್ಪ ಆದರೂ ನಾವು ಹಾಕ್ಕೋತಿರ್ಬೇಕು. ಹಾಗೆ ಬಿಟ್ವಿ ಅಂತಂದ್ರೆ ಮ್ಯಾಲೆ ಫಂಗಸ್ ಬರ್ತದ್ರಿ, ಅಂದ್ರೆ ಬೂರ್ಸ್ ಅಂತ ಹೇಳಿ ನಮ್ಮ ಭಾಷೆ ಒಳಗೆ ಹೇಳ್ತೀವಿ ನೋಡ್ರಿ. ಹಿಂಗೆ ಚೆಂದಾಗಿ ಒಂದು 5-10 ನಿಮಿಷ ಕುದಿಸ್ಕೊಂಡು ಕೈ ಬಿಡ್ಲಾರ್ತೀರಿ. ಮತ್ತು ಹಾಗೆ ಕುದಿಲಿಕ್ಕೆ ಇಟ್ಟು ಯಾಕಡ್ರೆ ನಾವು ಹೋಗಿ ಬರ್ತೀವಿ ಅಂದ್ರೆ ಹೊತ್ತಿ ಹುರ್ಕಡ್ಲ್ಯಾಗ ಇರ್ತದ್ರಿ. ಅದನ್ನೇನದ ಹಂಗೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಅದ್ರ ಮುಂದೆನೇ ನಿಂತು ಒಂದು 5 ನಿಮಿಷ ಸ್ಪೂನ್ಲೆ ಕೈ ಆಡಿಸ್ಕೋತ ಇರ್ಬೇಕ್ರಿ. ಭಾಳ ಮಸ್ತ್ ಆಗ್ತದೆ ರೀ, ಟೇಸ್ಟಿ ಟೇಸ್ಟಿ. ಯಾವುದೇ ಉಪ್ಪಿನಕಾಯಿ ಬೇಡ, ಏನು ಬೇಡ, ಅಷ್ಟು ರುಚಿ. ಇದರ ಉಪಯೋಗ ನಮ್ಮ ಸ್ಕಿನ್ನು ಚಂದ ಇರ್ತದೆ, ಕೂದ್ಲಿಗೆ ಚಲೋ, ಕಣ್ಣಿಗೆ ಚಲೋ. ಎಲ್ಲದಕ್ಕಿಂತ ಮುಖ್ಯವಾಗಿ ಅಂತಂದ್ರೆ ಈಗೇನು ಕ್ಯಾನ್ಸರ್ಕ್ಕೆ ರಾಮಬಾಣ ರೀ ಇದು. ಅದಕ್ಕೆ ಇದನ್ನು ಲಿಂಬೆಹಣ್ಣಿನ ಸಿಪ್ಪಿ ಚಟ್ನಿ ಮಾತ್ರ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಲಿಂಬೆಹಣ್ಣು ಎದಕ್ಕಾದರೂ ಯೂಸ್ ಮಾಡ್ತಿರ್ತೀವಿ. ಒಂದು 3-4 ದಿವಸ ಆದಮೇಲೆ ಅವು ಕಲೆಕ್ಟ್ ಮಾಡಿಕೊಂಡು ದಿನ ಒಂದೊಂದು ಹಿಂಡಿದ್ರು 4 ದಿವಸ ಆದಮೇಲೆ ಅದನ್ನು ಚಟ್ನಿ ಮಾಡಿ ತೆಗೆದ್ರೆ ಭಾರಿ ಬೆಸ್ಟ್ ಆಗ್ತದೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಇದಕ್ಕೊಂದು ಹೆಸರು ಕೊಡೋಣ, ಲಿಂಬೆ ಹಣ್ಣಿನ ಚಟ್ನಿ ಅನ್ರಿ, ಲಿಂಬೆ ಹಣ್ಣಿನ ಪಳುವನ್ರಿ, ಏನಂತೀರಿ ಅನ್ರಿ. ಟೇಸ್ಟ್ ಮಾತ್ರ ಸೂಪರ್ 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 ಆಗಿತ್ರಿ. ನೀವು ಒಂದ್ಸರಿ ಟ್ರೈ ಮಾಡಿ ಹೆಂಗಾಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.